ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಫಂಕ್ಷನ್ ವೀಡಿಯೋ ಎಲ್ಲ ನಾನೇನು ಅಪ್ಲೋಡ್ ಮಾಡಿಲ್ಲ, ಯಾಕೋ ಗೊತ್ತಿಲ್ಲ, ಮನಸ್ಸೇ ಸರಿ ಇಲ್ಲ. ತುಂಬ ದಿನ ಆಯಿತು, ತುಂಬ ತಿಂಗಳುಗಳೇ ಆಯಿತು, ಯಾಕೋ ಮನಸ್ಸೇ ಸರಿ ಇಲ್ಲ. ಮನೇಲಿ ಸ್ವಲ್ಪ ಸಮಾಧಾನ, ನೆಮ್ಮದಿ ಅನ್ನೋದೇ ಇಲ್ಲ ಅಂತಲೇ ತುಂಬ ಫೀಲ್ ಆಗ್ತಿದೆ. ಎಲ್ಲೂ ಹೊರಗಡೆ ಹೋಗೋದಕ್ಕೂ ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಏನಂದರೆ ಇದು ಬ್ಯಾಕ್ ಡ್ರಾಪ್ನ ನಾವೇನು ಬಿಚ್ಚಿಲ್ಲ ಇನ್ನು. ಹಾಗೆ ಚೆನ್ನಾಗಿದೆ, ವಿಂಡೋಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಈಗ ಬಂದು ನಾನು ನಿಮಗೆ ಮುಂಚೆನೇ ತುಂಬ ದಿನಗಳ ಹಿಂದೆಯೇ ಹೇಳ್ತಾ ಇದ್ದೆ, ಒಂದೆರಡು ಸೀರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಶಾಪಿಂಗ್ ಹೋಗಬೇಕು ಅಂತ. ಬಟ್ ಹಾಗೇ ಇರಲಿಲ್ಲ. ಈಗ ಶತಾಯ ಗತಾಯ ಏನಾರು ಆಗಲಿ ಒಂದೆರಡು ಸೀರೆ ತೊಗೋಬೇಕು ಅಂತ ಹೊರಟಿದ್ದೀನಿ. ಹಾಗೆ ಸಣ್ಣದಾಗೆ ನನ್ನ ಮಗ್ಳಿಗೆ ಸ್ವಲ್ಪ ಶಾಪಿಂಗ್ ಇದೆ. ಅವಳಿಗೆ ಸ್ಕೂಲ್ ಶುರುವಾಗಿದೆ, 8th standard ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ಇವಾಗಲೇ ಶುರು ಆಗೋಗಿದೆ ಸ್ಕೂಲು. ಹಾಗಾಗಿ ಅವಳಿಗೆ ಶೂ ಕೊಡಿಸ್ಬೇಕಿತ್ತು. ಒಂದೆರಡು ವರ್ಷ ಆಗಿತ್ತು ಶೂ ಎಲ್ಲ ಕೊಡಿಸಿ, ಅದನ್ನೇ ಯೂಸ್ ಮಾಡ್ತಾಯಿದ್ಲು. ಸೊ ಇವಾಗ ಅವಳಿಗೆ ಶೂ ಕೊಡಿಸ್ಬೇಕು. ಮತ್ತು ಸಣ್ಣ ಪುಟ್ಟ ಶಾಪಿಂಗ್ಸ್ ಅಷ್ಟೇ, ಏನು ತೀರಾ ದೊಡ್ಡ ಶಾಪಿಂಗ್ ಏನಲ್ಲ. ಅವಳಿಗೆ ಆಲ್ಮೋಸ್ಟ್ ಎಲ್ಲ ಇದೆ, ಬ್ಯಾಗು ಅದೆಲ್ಲ ಏನು ಶಾಪ್ ಮಾಡೋಂಗೇನಿಲ್ಲ. ವಾಟರ್ ಬಾಟಲು, ಲಂಚ್ ಬಾಕ್ಸು ಎಲ್ಲ ಇದೆ. ಆಲ್ಮೋಸ್ಟ್ ನನ್ನ ಮಗ್ಳಿಗೆ ಒಂದು ಸರಿ ಚೆನ್ನಾಗಿರೋದು ಕೊಡಿಸ್ಬಿಟ್ರೆ 3ರಿಂದ 4 ವರ್ಷ ಮಾತಾಡೋಂಗಿರಲ್ಲ, ಯೂಸ್ ಬರುತ್ತೆ. ಈಗ ಅವಳಿಗೆ ಶೂ ಮೇಯ್ನು, ಮತ್ತು ಬುಕ್ಸ್ ಎಲ್ಲ ಮಧ್ಯ ಹೋಗಿ ಕಲೆಕ್ಟ್ ಮಾಡ್ಕೊಂಬಂದ್ವಿ. ನಾನು ಆ ವಿಡಿಯೋನೆಲ್ಲ ಮಾಡಿದ್ದೆ, ಬಟ್ ಯಾವಾಗ ಹಾಕೋದು ಏನು ಅಂತಲೇ ನನಗೆ ಗೊತ್ತಾಗಿಲ್ಲ. ಹಾಗೆ ನನ್ನ ಮಗಳದು ಈಗ ಆಯ್ತಲ್ಲ, ಸೊ ಹಾಗಾಗಿ ಏನು ಮಾಡಿದೆ, ಆ ವಿಡಿಯೋ ಹಾಕಲೇ ಇಲ್ಲ. ಅದು ಒಂದು ಕಂಟಿನ್ಯೂಟಿ ಇಲ್ಲ ಅಂದರೆ ನಮಗೆ ವ್ಲಾಗ್ ಮಾಡೋಕ್ಕೆ ಆಗಲ್ಲ. ಆ ವ್ಲಾಗು ಒಂದು ಫ್ಲೋ ಅಲ್ಲಿ ಬರೀ ಒನ್ ಡೇಲೇ ಹೋದರೆ ಅದು ಚೆನ್ನಾಗಿರುತ್ತೆ. ಅದಾದಮೇಲೆ ಅದನ್ನು ಎಲ್ಲಾರ ಆ್ಯಡ್ ಮಾಡೋಣ ಅಂತೇನಾರು ಅನಿಸಿದ್ರೆ ಅದನ್ನು ಆ್ಯಡ್ ಮಾಡೋದಕ್ಕೂ ಆಗಲ್ಲ, ಅದು ಒಂಥರ ಇಂಟ್ರೆಸ್ಟೇ ಬರೋಲ್ಲ, ಹಂಗಾಗ್ಬಿಡುತ್ತೆ. ಈಗ ಬನ್ನಿ, ತಡ ಮಾಡೋದು ಬೇಡ, ತುಂಬ ಆಯಿತು, ಹೊರಡೋಣ. ನೋಡೋಣ, ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ ಏನಾದರೂ ಶಾಪಿಂಗ್ ಮಾಡೋ ಜಾಗದಲ್ಲಿ. ಇಲ್ಲ ಅಂದರೆ ಖಂಡಿತ ಮನೆಗೆ ಬಂದು ಏನೇನು ತೊಗೊಂಡೆ ಅನ್ನೋದನ್ನು ನಾನು ತೋರಿಸ್ತೀನಿ, ಸರಿನಾ? ವ್ಲಾಗ್ ಅಂತೂ ಶುರು ಮಾಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾಯಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ನಾನು ಅಷ್ಟು ಜಾಸ್ತಿ <laughs> ವ್ಲಾಗ್ಸ್ನ ಹಾಕ್ತೀನಿ. ಸುಮಾರು ಒಂದು ವರ್ಷ ಮೇಲೆ ಆಗೋಯ್ತು ನಾನು ವ್ಲಾಗ್ಸ್ ಅಂತ ಶುರು ಮಾಡಿ. ಜಸ್ಟ್ ಒಂದು 50 ವಿಡಿಯೋ ಅಷ್ಟೇ ನಾನು ಹಾಕಿರೋದು. ಸಬ್ಸ್ಕ್ರೈಬರ್ಸು ಅಷ್ಟೇ, ಏನು ಅಷ್ಟೊಂದು ಜನ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಪ್ಲೀಸ್ ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ, ಇದರಲ್ಲಿ ಒಂದು ಕಂಟೆಂಟ್ ಇದೆ, ನಮಗೆ ಯೂಸ್ ಆಗೋ ಥರ ಇದೆ ಅನ್ನೋದಾದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ಚಾನಲ್ನ ನೋಡೋದಕ್ಕೆ ಹೇಳಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸರಿ, ಈಗ ಹೊರಡೋಣ, ಸರಿನಾ? ಮನೇಲಿ ಆಲ್ಮೋಸ್ಟ್ ಕೆಲಸಗಳು ಆ ಥರ ಏನೂ ಆಗಿಲ್ಲ, ಸೊ ಅದಕ್ಕೆ ಏನೂ ತೋರಿಸ್ತಾ ಇಲ್ಲ. ಬೆಳಗ್ಗೆ ಎದ್ದು ನೀಟಾಗೆಲ್ಲ ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ. ಬರೀ ಟಿಫನ್ ಉಪ್ಪಿಟ್ಟು ಮಾಡಿದ್ದೆ, ಅಕ್ಕಿ ತರಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡಿದ್ದೆ. ಸರಿ, ಈಗ ಹೊರಡೋಣ. ಮತ್ತು ನಾನು ನಿಮಗೆ ಆದರೆ ಅಲ್ಲಿ ಶಾಪಿಂಗ್ ಮಾಡ್ದೆ ಸಿಗ್ತೀನಿ, ಇಲ್ಲ ಅಂದರೆ ಮನೆಗೆ ಬಂದು ಏನೇನು ತೊಗೊಂಡೆ ಅನ್ನೋದನ್ನು ನಾನು ತೋರಿಸ್ತೀನಿ, ಸರಿನಾ? ಬಾಯ್. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಎಂಡ್ವರೆಗೂ ವಿಡಿಯೋ ನೋಡಿ, ಸರಿನಾ? ಬಾಯ್.
ಈಗ ಹೊರಡ್ತಾ ಇದ್ದೀವಿ ಹೊರಗಡೆ. ಹಾಗೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಕೂಡ ಈ ರೀತಿಯಾಗಿ ರೆಡಿಯಾಗಿದ್ದಾರೆ. ನಂದು ನನ್ನ ಹಸ್ಬೆಂಡ್ದು ಸ್ವಲ್ಪ ಸೇಮ್ ಕಲರ್ ಆಗಿದೆ, ಪಿಂಕ್ ಪಿಂಕ್. ಅವ್ರದ್ದೊಂದು ಸ್ವಲ್ಪ ಕ್ರೀಮಿಶ್ ಪಿಂಕ್, ನಂದು ಬೇಬಿ ಪಿಂಕ್. ಹಾಗೆ ಇವಾಗ ಓಡ್ತಾ ಇದ್ದೀವಿ. ಫಸ್ಟಿಗೆ ನಾನು ಇಲ್ಲಿ ಲಿಬರ್ಟಿಗೆ ಬಂದು ಅವಳಿಗೆ ಶೂನ ಪರ್ಚೇಸ್ ಮಾಡಿದೆ. ನಂತರ ನಾನಿಲ್ಲಿ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳಿಗೆ ಒಂದು ಪಿಂಕ್ ಕಲರ್ ಬ್ಯಾಗ್ನ ಇಲ್ಲಿ ಪರ್ಚೇಸ್ ಮಾಡಿದ್ದೆ. ಒಂದು 3 ವರ್ಷ ಆಗಿರಬಹುದು. ಚೆನ್ನಾಗಿ ಯೂಸ್ ಬಂತು, ಇನ್ನೂ ಕೂಡ ಚೆನ್ನಾಗೇ ಇದೆ. ಹಾಗಾಗಿ ಸರಿ ಇನ್ನೊಂದು ಬೇಕಾಗಿತ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೆ. ಹಾಗೆ ಒಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದೀವಿ ಇಲ್ಲಿ. ಹಾಗೆ ನನ್ನ ಮಗಳನ್ನಂತೂ ಹೊರಗಡೆ ಬಂದು ತುಂಬ ದಿನ ಆಗಿತ್ತಲ್ಲ, ಅವಳಂತೂ ತುಂಬ ಎಕ್ಸೈಟ್ ಆಗಿದ್ಲು. ಎಲ್ಲನೂ ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಹಾಗೆ hand bags, bags, travelling bags ಎಲ್ಲ ಕೂಡ ಚೆನ್ನಾಗಿತ್ತು. ಇಲ್ಲೆಲ್ಲ ಹೋದರೆ ಒಂದಷ್ಟು ದುಡ್ಡು ಚೆನ್ನಾಗೇ ತಗೊಂಡು ಹೋಗಬೇಕು ಅಂತ ಅನಿಸುತ್ತೆ. ಹೆಣ್ಮಕ್ಳ ಕಣ್ಣೆಲ್ಲ ಎಲ್ಲ ಐಟಮ್ ಕಡೆಯೂ ಹೋಗುತ್ತೆ. ಬಟ್ ನಾನು ಹಾಗೆ ಮಾಡಿದೆ, ಒಂದಷ್ಟು ಐಟಮ್ಗಳನ್ನ ತೊಗೊಂಡು ಆಮೇಲೆ ಯೋಚನೆ ಮಾಡಿ ಬೇಡ ಈಗ ಸದ್ಯಕ್ಕೆ ನೆಸಸರಿ ಇಲ್ಲ ಅಂತ ಹೇಳಿ ಹಾಗೆ ಇಟ್ಬಿಟ್ಟೆ. ಬಟ್ ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಹಾಗೆ ಇಲ್ಲಿ ಹ್ಯಾಂಡ್ ಬ್ಯಾಗ್ಸ್ ಎಲ್ಲನೂ ಕೂಡ ನಾನು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ನನಗೆ ಇದರಲ್ಲಿ ಒಂದು ಹ್ಯಾಂಡ್ ಬ್ಯಾಗ್ ತುಂಬ ಇಷ್ಟ ಆಯಿತು. ಆಮೇಲೆ ನಾನು ಬೇಡ ಈಗ ಏನು ನೆಸಸರಿ ಇಲ್ಲ, ನೋಡೋಣ ಮುಂದೆ ಯಾವಾಗಾದರೂ ಅಂತ ಹೇಳಿ ಸುಮ್ಮನೆ ಆದೆ. ಇಲ್ಲಿ ಹಾಗೆ ನನ್ನ ಮಗಳನ್ನ ಇಲ್ಲಿ ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ದಾರೆ, ಈ ಡ್ರೆಸ್ಸು ತನುಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವಳು ಕೂಡ ಹಾಗೆ ಅವರಪ್ಪನ ರೇಗಿಸ್ಕೊಂಡು ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂದ್ಕೊಂಡು ಓಡಾಡ್ತಾ ಇದ್ದಾಳೆ. ಸದ್ಯ ಏನಂದರೆ ಇದು ಬೇಕೇ ಬೇಕು ಅಂತ ಹಠ ಮಾಡೋದಿಲ್ಲ, ಸ್ವಲ್ಪ ಕನ್ವಿನ್ಸ್ ಮಾಡಿದ್ರೆ ಕನ್ವಿನ್ಸ್ ಆಗ್ತಾಳೆ. ಅದೊಂದು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ ವಿಚಾರಕ್ಕೆ. ಹಾಗೆ ಇಲ್ಲಿ ನೆಕ್ಸ್ಟ್ ಬಂದು ಎಲ್ಲನೂ ಕೂಡ ನೋಡ್ತಾ ಇದ್ದಾಳೆ. ಅವಳಿಗೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಹಾಗೆ ಚಿಕ್ಕ ಚಿಕ್ಕ ಡ್ರೆಸ್ಗಳು, ಚಿಕ್ಕ ಚಿಕ್ಕ ಶೂಸು ಅದನ್ನು ಕೂಡ ಎಲ್ಲ ನೋಡ್ತಾ ಇದ್ಲು. ನಾನಂತೂ ಒಂದು ರೌಂಡ್ ಹಾಕ್ಕೊಂಬಂದು ಮತ್ತೆ ಹ್ಯಾಂಡ್ ಬ್ಯಾಗ್ ಹತ್ರನೇ ಬಂದು ಬಂದು ನಿಂತ್ಕೊತಾ ಇದ್ದೆ. ನನಗೆ ಈ ಹ್ಯಾಂಡ್ ಬ್ಯಾಗು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಟ್ ನಮ್ಮ ಮನೆಯವರು ನೋಡು ತಗೋ ಅಂತ ಹೇಳಿದರು. ಆಮೇಲೆ ನಾನೇ ಇಲ್ಲ ಬೇಡ ಈಗ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಇಲ್ಲ ತಗೋ ಅಂತ ಹೇಳಿದ್ರು. ಆಮೇಲೆ ನಾನು ಇಲ್ಲ ನಾನು ಆನ್ಲೈನಲ್ಲಿ ನೋಡಿದ್ದೀನಿ, ನನಗೆ ಅದೇ ತುಂಬ ಇಷ್ಟ ಆಗಿದೆ, ಅದನ್ನೇ ತೊಗೊತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ನಂತರ ಇಲ್ಲಿ ನನ್ನ ಮಗಳ ಫೇವ್ರೆಟ್ ಸೆಕ್ಷನ್ ಅಂದರೆ ಸ್ಟೇಷನರಿ. ಎಲ್ಲ ಮಕ್ಕಳೂ ಮೇ ಬಿ ಡ್ರೆಸ್ಸಿಗೆ ಆಸೆ ಪಡ್ಬೋದು, ಇಲ್ಲ ತಿನ್ನೋದಕ್ಕೆ ಆಸೆ ಪಡ್ಬೋದು, ಗೊತ್ತಿಲ್ಲ, ಒಬ್ಬೊಬ್ಬರು ಮಕ್ಕಳು ಒಂದೊಂದು ಥರ ಇರ್ತಾರೆ. ಬಟ್ ಇವಳಿಗೆ ಸ್ಟೇಷನರಿ ಅಂದರೆ ತುಂಬ ಇಷ್ಟ. ತುಂಬ ಸ್ಟೇಷನರಿ ಐಟಮ್ಸ್ನ ಕಲೆಕ್ಟ್ ಮಾಡಿ ಇಡ್ತಾಳೆ. ಹಾಗೆ ತಿನ್ನೋ ವಿಷಯಕ್ಕೆ ಬಂದರೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ ಇವಳಿಗೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಬಾತ್ರೂಮ್ ಮ್ಯಾಟ್ಸ್ ಬಂದುಬಿಟ್ಟು buy 2 get 1 free ಇತ್ತು ಆಫರು. ಹಾಗಾಗಿ ಇವಳು ನನ್ನ ಮಗಳಿಗೆ ಯೂನಿಕಾರ್ನ್ದು ಒಂದು ನೋಡಿಬಿಟ್ಟು ಅದನ್ನು ತುಂಬ ಇಷ್ಟಪಟ್ಟಳು. ಆಮೇಲೆ ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೂರೂ ತೊಗೊಂಡ್ವಿ, ಕಾರ್ಟೂನ್ಸ್ ಎಲ್ಲ ನೋಡಿಬಿಟ್ಟು. ಆಮೇಲೆ ನಾನು ಯೋಚನೆ ಮಾಡಿದೆ, ಸುಮ್ಮನೆ ಅನ್ನೆಸೆಸರಿ ಯಾಕೆ ತೊಗೋಬೇಕು, ಈಗ ಆಲ್ರೆಡಿ ಇದೆ ಡೋರ್ ಮ್ಯಾಟ್ಸ್ ಏನು ನೆಸೆಸರಿ ಇಲ್ಲ ಅಂತ ಅನ್ನಿಸ್ತು ಆಗಲೇ ಹೇಳಿದಾಗೆ. ಅದಕ್ಕೆ ಬೇಡ ಅಮ್ಮ ಅಂತ ಹೇಳಿದೆ. ಸರಿ ಆಯಿತು ಬಿಡಮ್ಮ ಹೋಗಲಿ ಅಂತ ಹೇಳಿ ಬಂದಳು. ಹಾಗೆ ಇಲ್ಲಿ ಪಿಲ್ಲೋಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಹೊಸ್ದಾಗಿ ಯಾರು ಮದುವೆ ಆಗೋರು ಇಲ್ಲಿಗೆ ಹೋದರೆ ಎಲ್ಲ ಐಟಮು ಕೂಡ ಒಂದೇ ಜಾಗದಲ್ಲೇ ಸಿಕ್ಬಿಡುತ್ತೆ. ಈಗ ನೋಡ್ತಾ ಇದ್ರಲ್ಲ, bath towels, carpets, sofa pillows, covers, bed spreads ಎಲ್ಲ ಕೂಡ ಇತ್ತು. ಎಲ್ಲನೂ ಕೂಡ ಹಾಗೆ ಒಂದಷ್ಟು ನೋಡಿಕೊಂಡು, ಸ್ಕ್ರೀನ್ಸು ಎಲ್ಲ ಇತ್ತು, ನೋಡಿಕೊಂಡು ಈಗ ಒಂದು ಕೆಫೆಗೆ ಹೊರಟ್ವಿ. ಈಗ ವಿಶಾಲ್ ಮಾರ್ಟಿಂದ ಬಂದು ಇಲ್ಲೇ ಒಂದು ಕೆಫೆ ಇತ್ತು. ಅಲ್ಲಿ ಬಂದು ಪಿಜ್ಜಾ ಮತ್ತು ಬರ್ಗರ್ನ ಆರ್ಡ್ರು ಮಾಡ್ಕೊಂಡಿದ್ವಿ. ನನಗೇನು ಚೆನ್ನಾಗಿದೆ ಅಂತ ಅನಿಸ್ಲಿಲ್ಲ, ಬಟ್ ನನ್ನ ಮಗಳು ಚೆನ್ನಾಗಿದೆ ಅಂತ ಇದ್ಲು. ನನಗೆ ಇಷ್ಟ ಆಗಲಿಲ್ಲ. ನನಗೆ ಆಲ್ಮೋಸ್ಟ್ ಡಾಮಿನೋಸಲ್ಲೇ ನನಗೆ ತುಂಬ ಇಷ್ಟ ಆಗುತ್ತೆ, ಬೇರೆ ಎಲ್ಲೂ ಇಷ್ಟಪಡೋದಿಲ್ಲ. ನಂತರ ನಾವಿಲ್ಲಿಂದ ಯುವರಾಜ ಸಿಲ್ಕ್ಸ್ಗೆ ಹೋದ್ವಿ. ಬಟ್ ಅಲ್ಲೇನು ಕೂಡ ನಾನು ವೀಡಿಯೋನ ಮಾಡಿಕೊಳ್ಳಿಲ್ಲ. ಬಟ್ ಅಲ್ಲಿಂದ ಏನೇನು ತಂದಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ಮುಂದೆ ನೋಡಿ.
ಜಸ್ಟ್ ಇವಾಗ ತಾನೇ ಮನೆಗೆ ಬಂದೆ ನಾನು. ಟೈಮ್ ಬಂದು 6:30 ಆಗ್ತಾಯಿದೆ. ಏನಿಲ್ಲ, ಜಾಸ್ತಿ ಏನಂತ ಶಾಪಿಂಗ್ ಎಲ್ಲ ಏನೂ ಮಾಡಿಲ್ಲ, ತೋರಿಸ್ತೀನಿ. ಇಲ್ಲೇ ಟೇಬಲ್ ಮೇಲೆಲ್ಲ ಇಟ್ಕೊಂಡಿದ್ದೀನಿ. ಮಾಮೂಲಿ ಮೊದಲೇ ಹೇಳ್ದಾಗೆ ಶೂ ತೊಗೊಂಡೆ, ಮತ್ತು ಹಾಗೆ ಒಂದು 4 ಸೀರೆ ತೊಗೊಂಡೆ ಅಷ್ಟೇ. ನೋಡೋಣ, ಅದನ್ನು ತೋರಿಸ್ತೀನಿ. ಇದು ಒಂದು ಶೂ ತೊಗೊಂಡೆ, ಬ್ಲ್ಯಾಕ್ ಕಲರು. 2 ಜೊತೆ ತೊಗೋಬೇಕಾಗಿತ್ತು, ಬಟ್ ಸದ್ಯಕ್ಕೆ ಒಂದು ಜೊತೆ ಸಾಕು ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದಕ್ಕೆ 1300 ರೂಪಾಯಿ. ಅದಕ್ಕೆ ಜಾಸ್ತಿ ಬೇಡ, ಇನ್ನೊಂದು ಆಮೇಲೆ ತೊಗೊಳ್ಳೋಣ, ಯಾಕೆಂದರೆ ಮಳೆಗಾಲ ಅಲ್ವಾ. ಸೊ ಇವ್ರಿಗೆ ವೈಟ್ ಶೂಸ್ ಆ ಥರ ಎಲ್ಲ ಏನಿಲ್ಲ, ಬರೀ ಬ್ಲ್ಯಾಕ್ ಶೂನೇ ಇರುತ್ತೆ 6 ದಿನನೂ ಕೂಡ. ಹಾಗಾಗಿ ಬ್ಲ್ಯಾಕೇ 2 ಜೊತೆ ತೊಗೋಬೇಕು ಅಂದ್ಕೊಂಡೆ. ಬಟ್ ಹಳೇದಂತೂ ತುಂಬ ಹೋಗ್ಬಿಟ್ಟಿತ್ತು, ಯಾಕೆಂದರೆ 3 ವರ್ಷ ಯೂಸ್ ಮಾಡಿದ್ಲು. ಸೊ ಹಾಗಾಗಿ ಹೋಯ್ತದು. ಈಗ ಒಂದು ಜೊತೆ ತೊಗೊಂಬಂದಿದ್ದೀನಿ. ಆಮೇಲೆ ಸ್ಕೂಲೆಲ್ಲ ಸ್ಟಾರ್ಟ್ ಆದಮೇಲೆ ನೋಡೋಣ, ಆಮೇಲೆ ಇನ್ನೊಂದು ಜೊತೆ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಸುಮ್ಮನೆ ಅವಳಿಗೇನು ಸ್ಕೂಲೆಲ್ಲ ಇಲ್ಲದೇ ಇರೋ ಅಂಥ ಟೈಮಲ್ಲಿ ಆಫ್ ಡೇ ಸ್ಯಾಟರ್ಡೇ ಆ ಥರ ಇರಬೇಕಾದ್ರೆ ಜಸ್ಟ್ ಒಂದೆರಡು ಬುಕ್ ಹಾಕ್ಕೊಂಡು ಹೋಗೋಕ್ಕೆ ಇದು ಬೇಕು ಅಂತ ಇದ್ಲು. ಹಾಗಾಗಿ ಇದೊಂದು ಕೊಡಿಸ್ದೆ. ಇದು ಬಂದು ವಿಶಾಲ್ ಮಾರ್ಟಲ್ಲಿ ನೀವು ನೋಡಿರ್ತೀರ, ಆಗಲೇ ವಿಶಾಲ್ ಮಾರ್ಟ್ಗೆ ಹೋಗಿದ್ವಲ್ಲ, ಅಲ್ಲಿ ತೊಗೊಬಂದಿರೋದು. 499 ರುಪೀಸು. ಇದು ಕಾಣಿಸುತ್ತೆ ಅಂತ ಅಂದ್ಕೊತೀನಿ. 499 ರುಪೀಸು, 500. ಅದು ಬಿಟ್ಟರೆ ಹಾಗೆ ಇದೊಂದು ಪೌಚ್ ತೊಗೊಂಡ್ಲು.
ಬೇಡ ಆಗಿತ್ತು, ಬಟ್ ಅವಳ ಹತ್ರ ಆಲ್ರೆಡಿ ಒಂದಿತ್ತು, ಬಟ್ ಬೇಕು ಏನೋ ಹಾಕೊಳ್ಳೋದಕ್ಕೆ ಅಂದ. ಸರಿ ಆಯಿತು ತೊಗೊಳಮ್ಮ ಅಂತ ಹೇಳ್ಬಿಟ್ಟು ಇದೊಂದು ಪೌಚ್ ಕೊಡಿಸ್ದೆ. ಇದು ಬಿಟ್ಟರೆ ಇದೊಂದು ಪೆನ್ನು ಮತ್ತು ಇದೊಂದು ಪೆನ್ ಸ್ಟ್ಯಾಂಡ್ ತೊಗೊಂಡ್ಲು. ಪೆನ್ ಬಂದ್ಬಿಟ್ಟು ಏನಂದರೆ ಹೋದ ವರ್ಷ ಬಂದ್ಬಿಟ್ಟು ಇವಳ್ದು ಹ್ಯಾಂಡ್ ರೈಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ನನ್ನ ಮಗಳದ್ದು. ಬಟ್ ಏನಂದರೆ ಒಂದೊಂದು ಪೆನ್ನಲ್ಲಿ ಒಂದೊಂದು ಪೇಜ್ನ ಬರೆದಿದ್ಲು. ಸರಿ, ಅದಕ್ಕೆ ಈ ಸರಿ ಒಂದೇ ಪೆನ್ನಲ್ಲಿ ಬರೆಯಮ್ಮ ನೋಟ್ಸು, ಬೇರೆಯವ್ರಿಗೆ ನೆಕ್ಸ್ಟ್ ಇಯರ್ ಕೊಡೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಒಂದು 10 ಹತ್ತತ್ತು ಪೆನ್ನೇನೋ ಬರುತ್ತೆ, ಅದು ತೊಗೊಂಬಂದೆ. ಪೆಂಟಾನಿಕ್ ಬಾಲ್ ಪೆನ್ ತೊಗೊಂಬಂದೆ. ಹಾಗೆ ಇದೊಂದು ಪೆನ್ ಸ್ಟ್ಯಾಂಡ್ ತೊಗೊಂಬಂದಿದ್ದೀನಿ. ಇದು ಬಂದು ಒಂದು ಕಾಂಪಾಸ್ ಒಂದು ತೊಗೊಂಡ್ಲು. ಮತ್ತು ಸ್ಟ್ಯಾಪ್ಲರು ಮತ್ತು ಡಬಲ್ ಟೇಪ್ ತೊಗೊಂಡ್ಲು. ಸ್ವಲ್ಪ ತರಕಾರಿ ತೊಗೊಂಬಂದೆ, ಬರೀ ಟೊಮೆಟೊ ಮತ್ತು ಬೆಂಡೆಕಾಯಿ ಅಷ್ಟೇ ತೊಗೊಂಬಂದೆ. ಹಾಗೆ ಬಂದು ಇದು ಬಂದು ಸೀರೆ ತೊಗೊಂಡೆ. ಟೋಟಲ್ 4 ಸೀರೆ ತೊಗೊಂಡೆ. ಇದು ಬಂದ್ಬಿಟ್ಟು 640. ಬಿಚ್ಚೆಲ್ಲ ತೋರಿಸಲ್ಲ, ಯಾವಾಗಾದರೂ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಹಾಕ್ಕೊತೀನಲ್ವ, ಇನ್ನೇನು ಹಬ್ಬ ಬರುತ್ತಲ್ಲ ಅವಾಗ ತೋರಿಸ್ತೀನಿ. ಅಂದರೆ ಈ ಫೋಟೋದಲ್ಲಿ ಇದೆಯಲ್ಲ ಸೇಮ್ ಇದೇ ಥರ ಬರುತ್ತೆ. ಸ್ಯಾರಿ ಬಂದು ಫ್ಲವರ್ ಡಿಸೈನು, ಡೋಲಾ ಸಿಲ್ಕ್ ಅಂತ ಇವಾಗ ಬಂದಿದೆಯಲ್ಲ ಆ ಥರ ಇದು. ಇದು ಒಂದು ಸ್ಯಾರಿ ತೊಗೊಂಡೆ. ಇದು ಸೇಮ್ ಡೋಲಾ ಸಿಲ್ಕಲ್ಲೇ, ಅಂದರೆ ಅದು ಬಂದ್ಬಿಟ್ಟು ಸ್ವಲ್ಪ ಲೈಟ್ ಕಲರಲ್ಲಿ ತೊಗೊಂಡೆ, ಇದು ಬಂದು ಡಾರ್ಕ್ ಕಲರಲ್ಲಿ ಇರಲಿ ಒಂದು ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಅಷ್ಟೇ ಸ್ವಲ್ಪ ಇಲ್ಲಿ ನೋಡ್ಬೋದು ಫ್ಲವರ್ ಪ್ರಿಂಟ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ಈ ಥರ ಇದೆ. ನಾನು ಬಂದು ಯುವರಾಜ ಸಿಲ್ಕ್ಸ್ ನಾನು ಹೋಗೇ ಇರಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ. ಸೊ ಅಲ್ಲಿ ನೋಡೋಣ ಅಂತ ಹೋದೆ, ಸಿಕ್ಕಾಪಟ್ಟೆ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಇವತ್ತು ಬಂದು ಸೋಮವಾರ, ಇವಾಗಲೇ ಇಷ್ಟು ರಶ್ ಅಂದರೆ ಯಪ್ಪ, ಸ್ಯಾಟರ್ಡೆ ಸಂಡೇ ನಿನ್ನೆ ಮೊನ್ನೆ ಏನಾರು ಹೋಗ್ಬಿಟ್ಟಿದ್ರೆ ನಿಜವಾಗ್ಲೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ ಅನಿಸುತ್ತೆ. ನಮ್ಮ ಮನೆಯವರು ಒಂದು ಕಾಲು ಗಂಟೆ ಅಷ್ಟೇ, ಅಮ್ಮ ಆಯಿತಾ ಬಾ ಹೋಗೋಣ, ಅಮ್ಮ ಆಯಿತಾ ಬಾ ಹೋಗೋಣ ಅಂತ ಕರಿತಾಯಿದ್ರು. ಹೆಣ್ಮಕ್ಳಿಗೆ ಗೊತ್ತಲ್ಲ, ನಾನು ಬಂದ್ಬಿಟ್ಟು ಸ್ವಲ್ಪ ಬೇಗ ಸೆಲೆಕ್ಟ್ ಮಾಡ್ತೀನಿ. ಹೋದ ತಕ್ಷಣ ಕೆಲವೊಂದು ನನಗೆ ಬಂದು ಲೈಟ್ಸ್ ಕಲರ್ ತುಂಬ ಇಷ್ಟ ಆಗುತ್ತೆ, ಅದು ಒಂದು ಮೈಂಡಲ್ಲಿ ಇಟ್ಕೊತೀನಿ. ಮತ್ತು ಕೆಲವೊಂದು ಡಾರ್ಕ್ ಕಲರು ನನಗೆ ಚೆನ್ನಾಗಿ ಕಾಣಿಸುತ್ತೆ, ಇದ್ರ ಮೇಲೆ ತೊಗೊತೀನಿ ನಾನು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಹೇಳಿ ಯಾವ ರೀತಿ ಇದೆ ಅಂತ ಹೇಳಿ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ಮೇಲೆ ವೇರ್ ಮಾಡ್ತೀನಲ್ವಾ, ಆವಾಗ ತೋರಿಸ್ತೀನಿ.
ಹಾಗೆ ಇದ್ರ ಪ್ರೈಸ್ ಬಂದ್ಬಿಟ್ಟು ಇದು ಅಷ್ಟೇ 640. ಎರಡು ಕೂಡ 640ದು ಎರಡು ತೊಗೊಂಡೆ. ನೆಕ್ಸ್ಟ್ ಕೊಡ್ತಾರ. ಹಾಗೆ ಇದೊಂದು ತೊಗೊಂಡೆ ಪ್ಲೇನ್, ತುಂಬ ಲೈಟ್ ವೆಯ್ಟ್. ಆಲ್ಮೋಸ್ಟ್ ನಾನು ತೊಗೊಂಡಿರೋದೆಲ್ಲ ಲೈಟ್ ವೆಯ್ಟ್ ಇದೆ. ಇದೊಂದು ತೊಗೊಂಡೆ, ತುಂಬ ಚೆನ್ನಾಗಿದೆ. ಲೈಟ್ ಕಲರ್ಸ್ ನಂಗೆ ತುಂಬ ಇಷ್ಟ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಇದೊಂದು ತೊಗೊಂಡೆ. ಇದರ ರೇಟ್ ಬಂದ್ಬಿಟ್ಟು 570 ಇದ್ರ ರೇಟು. ತುಂಬ ಸಿಂಪಲ್ಗೆ ಚೆನ್ನಾಗಿದೆ. ಇದೊಂದು ತೊಗೊಂಡೆ. ಹಾಗೆ ಇದೊಂದು ಸ್ಯಾರಿ ತೊಗೊಂಡೆ, ಸ್ವಲ್ಪ ತುಂಬ ಕಮ್ಮಿ ಪ್ರೈಸೇನೆ. ಇದರಲ್ಲಿ ಬಂದು ಪರ್ಪಲ್ ವಿತ್ ರೆಡ್ ಕಾಂಬಿನೇಷನಲ್ಲಿ ಬಂದಿತ್ತು, ಅದು ಕೂಡ ಚೆನ್ನಾಗಿತ್ತು. ಅದು ಮತ್ತು ಇದೊಂದು ಯೆಲ್ಲೋ ಆ್ಯಂಡ್ ಗ್ರೀನ್, ಇವೆರಡರಲ್ಲಿ ಯಾವ್ದು ತೊಗೊಳ್ಳೋದಂತ ತುಂಬ ಯೋಚನೆ ಮಾಡಿದೆ. ಆಮೇಲೆ ನನಗೇನು ಗೊತ್ತಿಲ್ಲ, ಈ ಕಲರ್ ನನ್ನ ಹತ್ರ ಯಾವುದೂ ಇರಲಿಲ್ಲ ಸೀರೆ, ಸೊ ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿದೆ. ಇದು ಬಂದು ಜಸ್ಟ್ 350 ರುಪೀಸು. ಇದು ನೋಡ್ತಾ ಇದ್ದೀರಲ್ಲ, 350 ರುಪೀಸು. ಇದು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸ್ಯಾರಿ ನನಗೆ ಅಂತ ಹೇಳಿ. ಇದಿಷ್ಟು ನಮ್ಮ ಶಾಪಿಂಗು ಅಷ್ಟೇ, ಬೇರೆ ಏನೂ ತಗೊಳ್ಳಿಲ್ಲ. ಮೇನ್ಲಿ ಸ್ಯಾರಿ ತಗೊಳ್ಳೋಣ ಅಂತಲೇ ಅಂದ್ಕೊಂಡು ಹೋಗಿದ್ದೆ. ಡ್ರೆಸ್ಗಳು ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ತುಂಬ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸ್ಯಾಟರ್ಡೇ ಸಂಡೇ ಮಾತ್ರ ಹೋಗಬೇಡಿ ಅಂತಲೇ ಸಜೆಸ್ಟ್ ಮಾಡ್ತೀನಿ. ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಅದು ಇವಾಗ ಬೇರೆ ರಜಾ ಇದೆಯಲ್ಲ, ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದರಲ್ಲೂ ನಾವು ಹೋಗಿದ್ದಿದ್ದು ಗ್ರೌಂಡ್ ಫ್ಲೋರಲ್ಲಿ, ಸೊ ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಫಸ್ಟ್ ಫ್ಲೋರು ಅಲ್ಲೆಲ್ಲ ನಾವು ಹೋಗಲೇ ಇಲ್ಲ, ಗ್ರೌಂಡ್ ಫ್ಲೋರ್ಗೆ ಸಾಕಾಗಿ 5-4 ಸೀರೆ ತೊಗೊಂಡು ವಾಪಸ್ ಬಂದುಬಿಟ್ವಿ ನಾವು. ಮತ್ತು ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಹುಶಃ ನಾನು ಎಷ್ಟೊಂದು ವೀಡಿಯೋಗಳು ಮಾಡಿದ್ದೀನಿ, ಈ ರೀತಿ ಇದೇ ಫಸ್ಟ್ ಅನಿಸುತ್ತೆ ನಾನು ಒಂದು ವ್ಲಾಗ್ನ ಶುರು ಮಾಡಿ ಅದೇ ವ್ಲಾಗಲ್ಲಿ ಎಂಡ್ ಅಂತ ಮಾಡ್ತಾ ಇರೋದು, ನೆನಪಿಲ್ಲ ನನಗೆ. ಓಕೆ, ಇವತ್ತಿಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್.